ಇವರು ಪವರ್ ಟಿವಿನವರು ಪವರ್ ಟಿವಿನವರು ನಮ್ಮ ಪ್ರೈವೇಟ್ ಇಶ್ಯೂ ಬಂದು ರೆಕಾರ್ಡ್ ಮಾಡಿದ್ರೆ ನಾವು ಮಾಡಲ್ಲ ನಾವು ಮೀಟಿಂಗ್ ಮಾಡಲ್ಲ ಮೊನ್ನೆ ನಮ್ಮ ಮನೆಗೆಲ್ಲ ಬಂದು ಮಕ್ಕಳೆಲ್ಲ ಹೆದರ್ಕೊಟ್ಬಿಟ್ರು ಸಿಕ್ಕಾಪಟ್ಟೆ ಕೂಗಾಡಿದ್ದಾನೆ ಬಂದು ಹೇಳಿದ್ರೆ ನಾನು ನಿಮಗೆ ಹತ್ತು ವರ್ಷದಿಂದ ಅವನ್ ಮೇಂಟೆನೆನ್ಸ್ ಕೊಟ್ಟಿಲ್ಲ ತುಂಬ ಎಲ್ ದೊಡ್ಡ ಗಂಟ್ಲಲ್ಲಿ ಕಿರ್ಚೋದು ಕೆಟ್ಟ ಕೆಟ್ಟ ಮಾತುಗಳು ಹೇಳಕ್ಕೆ ಇಷ್ಟ ಆಗಲ್ಲ ಅವೆಲ್ಲ ನಮ್ಮ ಬಾಯಿಂದ ಬರೋದೂ ಇಲ್ಲ ಮಾತಾಡಕ್ಕೆ ಅವೆಲ್ಲ ಹೇಳಕ್ಕೆ ನನ್ಗಾಗೋದಿಲ್ಲ ಬೈದು ಯಾರಿಗೂ ಮಾತಾಡೋಕ್ಕೂ ಬಿಡೋದಿಲ್ಲ ಅವನೇ ದೊಡ್ಡ ಗಂಟಲಲ್ಲಿ ಇದು ಮಾಡಿಬಿಟ್ಟು ಕಿರ್ಚಿಬಿಟ್ಟು ಯಾರಿಗೂ ಮಾತಾಡೋಕ್ಕೆ ಬಿಡದೆ ನಾನು ಪವರ್ ಟಿವಿ ಓನರು ರಾಕೇಶ್ ಶೆಟ್ಟಿ ಟಿ ವಿನಲ್ಲಿ ಹಾಕ್ಬಿಟ್ಟು ಎಲ್ಲಾರ್ಗು ಬ್ಲ್ಯಾಕ್ ಮೇಲ್ ಮಾಡ್ತೀನಿ ಹಿಂಗ್ ಮಾಡ್ತೀರಾ ಹಂಗೆ ಮಾಡ್ತೀನಿ ಅಂತಂದ್ಬಿಟ್ಟೆಲ್ಲ ತುಂಬಾ ಹೆದರಿಸ್ತಾನೆ ಯಾರಿಗೂ ಅವನ್ನ ತಡಿಯವರು ಎದುರು ಹಾಕೊಳ್ಳೋರು ಇಲ್ಲಿ ಯಾರು ಇಲ್ವೇ ಇಲ್ಲ ಎಲ್ಲರೂ ಹೆದರ್ತಾರೆ ಅವನಿಗೆ ಮತ್ತೆ ಗವರ್ಮೆಂಟ್ ಯಾರೂ ಹೆಲ್ಪ್ ಬರ್ಲಿಲ್ಲ ಅಂದ್ರೆ ಇಲ್ಲಿರೋ ಹೆಣ್ಮಕ್ಳು ಎಲ್ಲರೂ ಸೂಸೈಡ್ ಮಾಡ್ಕೋಬೇಕು ಇಲ್ಲ ಅಂದ್ರೆ ಮನೆ ಬಿಟ್ಟು ಹೋಗ್ಬೇಕು ಅವನು ಒಬ್ಬನೇ ನಾನೇ ರಾಜ ಅಂತ ಎಲ್ಲ ಬಿಲ್ಡಿಂಗು ಇಟ್ಕೊಂಡ್ಬಿಡ್ತಾನೆ ಅಷ್ಟೇ Uh, you know, I I was staying F nine at, at Krishna Billington and you will not believe one of my nephew had come there, to my nephew had come there to use the gym along with us, and that's the time when Rakesh Shetty, who was the secretary at that time, walked in. He started abusing my nephew so badly, and my nephew didn't know what to tell. He was so short. He said, Ra Rakesh. Shitty sir, I am a doctor, sir. He was, this rakish. said he was so, this one, he was telling, what will, what will you do if I come and rape your patients? That is the way he, he the audacity he had. My nephew was so shocked being a doctor. How come he had, he is using these type of languages and he totally was under depression and then they all tried to pull him up. Being a doctor, we had to pull him out of all these problems. ಅಂಡ್ ದೆನ್ ವಿತ್ ಇನ್ ಟೂ ಮಂತ್ ವಿ ಜಸ್ಟ್ ಲೆಫ್ಟ್ ಕೃಷ್ಣ ವೆಲಿಂಗ್ಟನ್ ಅಂಡ್ ವಿ ಡನ್ ವಾಂಟ್ ಟು ಸ್ಟೇ ಮೋರ್ ಇನ್ ಅ ಪ್ಲೇಸ್ ವೈರ್ ದ ಸೆಕ್ರೆಟರಿ ಬಿಹೇವ್ ಇನ್ ದಿಸ್ ವೇ ಇನ್ ದಿಸ್ ಅಟಿಟಿ ವಿತ್ ನೋ ರೆಸ್ಪೆಕ್ಟ್ ನೋ ಅಂಡರ್ಸ್ಟ್ಯಾಂಡಿಂಗ್ ನಥಿಂಗ್ ಅಟ್ ಆಲ್ ದಲಿತ ಇಟ್ ಇಸ್ ದೋಲ್ಡ್ ಪೀಪಲ್ ವು ಆರ್ ಸ್ಟೇಂಗ್ ದ ರಾಕೇಶ್ ಶೆಟ್ಟಿ ಜೊತೆ ಪ್ರಶಾಂತ್ ಅಂತ ಒಬ್ಬ ಇದ್ದಾನೆ ಅವನು ಇಪ್ರೂವ್ ಸಹಕೊಂಡು ತುಂಬಾ ಎಲ್ಲರಿಗೂ ತೊಂದರೆ ಕೊಡ್ತಾ ಇದ್ದಾರೆ ಹತ್ತು ವರ್ಷದಿಂದ ಅವರು ಮೈಂಟೈನ್ ನೆನ್ಸು ಕಟ್ಟಿಲ್ಲ ಮತ್ತೆ ಯಾರಿಗೂ ಎಜಿಎಂ ಸರಿಯಾಗಿ ಮಾಡಿಲ್ಲ ಅವರು ನಮ್ಗೆ ಮಾಡಲ್ಲ ಅಂತ ಹೇಳ್ತಾರೆ ಅವ್ರು ಬಂದು ಯಾರಿಗೂ ಎಜಿಎಂ ಮಾಡಿಬಿಟ್ಟು ಎಲೆಕ್ಷನ್ ಅಲ್ಲಿ ಯಾರಿಗೂ ಮುಂದೆ ಪರಕು